ನಮಸ್ತೆ, ನನ್ನ ಹೆಸರು ನಯನ ಅಂತ. ನಯನ ಮ್ಯೂಸಿಕಲ್ ಗ್ರೂಪಿನ ಪ್ರಾಯೋಜಕರು ನಾನು. ಈ ತಿಂಗಳು 6ನೇ ತಾರೀಕು ನಾದ ಬ್ರಹ್ಮದಲ್ಲಿ ಸಿಂಗಿಂಗ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಹಾಡುಗಾರಿಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಗೆಳತಿ ಹೇಳ್ದಂಗೆ 60 ಹಾಡುಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಕನ್ನಡ ಮತ್ತೆ ತಮಿಳು, ಹಿಂದಿ ಮೂರು ಭಾಷೆದು ನಾವು ತಗೊಂಡಿದ್ದೀವಿ. ಎಲ್ಲಾರ್ಗು ಟ್ರೈನಿಂಗ್ ಕೊಟ್ಟು ಅವ್ರನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತೆ ಈ ಜನಗಳು ನೋಡಿ ನಮ್ಮ ಕಾರ್ಯಕ್ರಮನ ನಮ್ಗೆ ಆಶೀರ್ವದಿಸಿ, ಸೊ ಪ್ರೀತಿಯಿಂದ ಅವ್ರು ಬಂದು ನಮಗೆ ಆಶೀರ್ವದಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಮತ್ತೆ ಬರೋರ್ಗೆ ಏನು ಫೀಸ್ ಏನು ಇಟ್ಟಿಲ್ಲ, ಉಚಿತ ಪ್ರವೇಶ. ನಾಗರಾಜ್ ಬೈರಿ ಸರ್ ಗೊತ್ತಿರ್ಬೋದು, ಅವ್ರು ಬರ್ತಾರೆ. ಸೋಮಶೇಖರ್ ಸರ್ ಅವ್ರು ಬರ್ತಾರೆ, ರಾಜೀವ್ ಸರ್ ಬರ್ತಾರೆ, ಹಂಸಿ ಪ್ರಸನ್ನ ಕುಮಾರ್ ಸರ್ ಬರ್ತಿದ್ದಾರೆ. ಮತ್ತೆ ಇವರು ರಘುರಾಮ್ ವಾಜಪೇಯಿ ಅವರು, ಸಮಾಜ ಸೇವಕರು, ಅವರು ಬರ್ತಿದ್ದಾರೆ. ಸೊ ಗೆಸ್ಟ್ ಆಗಿ, ಗೌರವ ಅತಿಥಿಗಳಾಗಿ ಅವ್ರನ್ನ ನಾನು ಇನ್ವೈಟ್ ಮಾಡಿದ್ದೀನಿ.
ಸರ್ ನಮಸ್ತೆ, ನನ್ನ ಹೆಸರು ರಾಜ್ಕಿಶೋರ್ ಅಂತ ಹೇಳಿ. ಸೊ ನಯನ ಮ್ಯೂಸಿಕಲ್ ಗ್ರೂಪ್ಸ್ ವತಿಯಿಂದ ನಾನು ಕೂಡ ಹಾಡನ್ನ ಹಾಡ್ತಾ ಇದ್ದೀನಿ. ಇದೇ ಭಾನುವಾರ 6ನೇ ತಾರೀಕು ಸೊ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ ನೈಟ್ 9:30ವರೆಗೂ ಪ್ರೋಗ್ರಾಮ್ ಅರೇಂಜ್ ಆಗಿದೆ ನಾದಬ್ರಹ್ಮದಲ್ಲಿ. ಸೊ ಹೆಚ್ಚಿನ ರೀತಿಯಲ್ಲಿ ಜನರು ಬಂದು ಪ್ರೋಗ್ರಾಮ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಹೃತ್ಪೂರ್ವಕವಾಗಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ. Thank you. ಮತ್ತೊಂದು ಬಹು ಮುಖ್ಯವಾಗಿ ವಿಚಾರ ಮುಟ್ಟಿಸ್ಬೇಕಾಗಿರೋಂಥದ್ದು ಏನು ಅಂತ ಹೇಳಿದ್ರೆ, ಕಾರ್ಯಕ್ರಮನ ಎಲ್ಲಾರು ಹಮ್ಮಿಕೊಳ್ತಾರೆ ಸರ್, ಎಲ್ಲಾರು ಕಾರ್ಯಕ್ರಮನ ಮಾಡ್ತಾರೆ. ಆದ್ರೆ ನಾವು ಸ್ವಲ್ಪ ವಿಶಿಷ್ಟವಾಗಿ ವೈವಿಧ್ಯಮಯವಾಗಿ ಕಾರ್ಯಕ್ರಮನ ಹೇಗೆ ಹಮ್ಮಿಕೊಂಡಿದೀವಿ ಅಂದ್ರೆ, ಅತ್ಯುತ್ತಮ ಗಾಯಕ ಆಗಿ ಗಾಯಕಿ ಅಥವಾ ಜೋಡಿ ಗಾಯನ ಆಗಿರ್ಬೋದು, ಯಾರ್ದೇ ಆಗಿದ್ರು ಕೂಡ ಜೋಡಿ ಗಾಯನದಲ್ಲಿ ಯಾರ್ದಿದೆ ಅವರಿಗೆ ಬಹುಮಾನಗಳನ್ನ ವಿತರಣೆ ಕೂಡ ಮಾಡ್ತಾ ಇದೀವಿ. ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನ ಅಂತ ಹೇಳಿ. ಸೊ ಅದು ಸ್ಪೆಷಾಲಿಟಿ ಆಕ್ಚುಲಿ, ಬಹು ಮುಖ್ಯವಾದಂತ ಒಂದು ವಿಚಾರ. ಕಾರ್ಯಕ್ರಮಗಳು ಎಲ್ಲ ಮಾಡ್ತಾರೆ, ಕಾರ್ಯಕ್ರಮ ಮನೋರಂಜನೆ ಕಾರ್ಯಕ್ರಮ ಅಂತಂದ್ರೆ ಎಲ್ಲರೂ ಮಾಡ್ತಾರೆ. ಆದ್ರೆ ಇದ್ರಲ್ಲಿ ವಿಶಿಷ್ಟವಾಗಿ ವಿಭಿನ್ನವಾಗಿ ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ ಬಹುಮಾನ ವಿತರಣೆ ಮಾಡ್ತಾ ಇದೀವಿ. ಆವಾಗ ಆಡೋರಿಗೆ ಒಂದು ಉತ್ತೇಜನೆ, ಒಂದು ಉತ್ಸಾಹ ಸಿಗುತ್ತೆ. ಸೊ ನೋಡೋರಿಗೂ ಕೂಡ ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ನೋಡೋರಿಗೂ ಸ್ವಲ್ಪ ಯಾರ್ದು ಚೆನ್ನಾಗಿ ಯಾರ್ದು ಬಂದಿರ್ಬೋದು ಅನ್ನೋದು. ಸೊ ಬಂದ್ರೆ ಎಲ್ಲರಿಗೂ ಮನೋರಂಜನೆ ಮಾತ್ರ ಕೊರತೆ ಇರಲ್ಲ. ಅದು ಅಲ್ದೇನೆ ಜೊತೆಯಲ್ಲಿ ಬರೀ ಗಾಯನ ಒಂದೇ ಅಲ್ಲದೆ ನೃತ್ಯನೂ ಕೂಡ ಇರುತ್ತೆ. ಸೊ ನೃತ್ಯ ಇರೋದ್ರಿಂದ ಯಾರಿಗೂ ಮನರಂಜನೆ ಕೊರತೆ ಅಂತೂ ಆಗಲ್ಲ. ಹಾಗಾಗಿ ನಾನು ಏನು ವಿನಂತಿ ಮಾಡ್ಕೊಳ್ಳೋದು ಜನರಲ್ಲಿ ಅಂತ ಹೇಳಿದ್ರೆ, ಅತಿ ಹೆಚ್ಚಿನ ಭಾಗವಹಿಸ್ಬೇಕು, ಜನ ಬಂದು ಮನೋರಂಜನೆಯನ್ನ ತಗೊಳ್ಬೇಕು ಅಂತ ಹೇಳಿ ನಾವು ಕಳಕಳಿಯಾಗಿ ಮನವಿ ತಿಳ್ಕೊಂತ ಇದೀವಿ. ಈ ವೈಬ್ರೆಂಟ್ ಚಾನೆಲ್ ನ ಮುಖಾಂತರದಿಂದ ಜನರಲ್ಲಿ ಇದೊಂದು ಮನವರಿಕೆ ನಮ್ದು.
ನಮಸ್ತೆ, ನನ್ನ ಹೆಸರು ವಿಜಯಶ್ರೀ ಅಂತ. ಈ ನಯನ ಗ್ರೂಪ್ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ರಸ ಸಂಜೆ ಕಾರ್ಯಕ್ರಮವನ್ನು ನಾದಬ್ರಹ್ಮದಲ್ಲಿ 6ನೇ ತಾರೀಕು ಮಾಡ್ತಾ ಇದ್ದೀವಿ. ಸಂಜೆ 3 ಗಂಟೆಯಿಂದ 9 ಒಳಗಡೆ ಮುಗಿಸ್ತಾ ಇದ್ದೀವಿ. ಅದು ಅಲ್ಲದೆ 60 ಹಾಡುಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಾನು ಸಹ ಗಾಯಕಿಯಾಗಿ ಹಾಡ್ತಾ ಇದ್ದೇನೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೇನೆ.